ಹೆಚ್ಚೆಚ್ಚು ಜನರು ನಗರವಾಸಿಗಳು ಆಗುತ್ತಿದ್ದಾರೆ. ಸಂತೋಷ್ ಬಿರಾದಾರ್. Independent sangram news ಗೆ ಸ್ವಾಗತ. ನಮ್ಮ ದೇಶದಲ್ಲಿ ಹೆಚ್ಚೆಚ್ಚು ಜನರು ನಗರವಾಸಿಗಳು ಆಗುತ್ತಿದ್ದಾರೆ. ಆದ್ದರಿಂದ ನಮ್ಮ ಜನರಿಗೆ ಉತ್ತಮ ಮನೆ ನಿರ್ಮಾಣ ಮಾಡಿಕೊಡಲು ಇಂಜಿನಿಯರ್ಗಳಿಂದ ಮಾತ್ರ ಸಾಧ್ಯವಿದೆ ಎಂದು ಹುಬ್ಬಳ್ಳಿ ಧಾರವಾಡ ನಗರಾಭಿವೃದ್ಧಿ ಪ್ರಾಧಿಕಾರದ ಆಯುಕ್ತರಾದ ಸಂತೋಷ್ ಬಿರಾದಾರ್ ಅವರು ಹೇಳಿದರು. ಅವರು ಧಾರವಾಡ ನಗರದ ಕಲಾಭವನದ ಆವರಣದಲ್ಲಿ Buildecor 2025 ಕಟ್ಟಡದ ಸಾಮಗ್ರಿಗಳ ಹಾಗೂ ಗೃಹ ಅಲಂಕಾರದ ವಸ್ತುಗಳ ಪ್ರದರ್ಶನದ 65 ಮಳಿಗೆಗಳನ್ನು ಉದ್ಘಾಟಿಸಿ ಮಾತನಾಡಿದರು. ಹುಬ್ಬಳ್ಳಿ ಧಾರವಾಡ ಮಹಾನಗರ ಪಾಲಿಕೆಗಳಲ್ಲಿ ಸುಂದರ ಬಿಲ್ಡಿಂಗ್ ನಿರ್ಮಿಸಲು ಆಧುನಿಕ ತಂತ್ರಜ್ಞಾನ ಬಳಸಿಕೊಂಡು ಇಂಜಿನಿಯರ್ಗಳು ಅಚ್ಚುಕಟ್ಟಾಗಿ ಮನೆ ನಿರ್ಮಾಣ ಮಾಡುತ್ತಿದ್ದಾರೆ ಎಂದು ಮೇಯರ್ ರಾಮಣ್ಣ ಬಡಗೇರ್ ಅವರು ಹೇಳಿದರು. ಅವರು FCCE association and IEL local centre ಹಾಗೂ ಹುಬ್ಬಳ್ಳಿ ಧಾರವಾಡ ಮಹಾನಗರ ಪಾಲಿಕೆಯ ಸಂಯುಕ್ತ ಆಶ್ರಯದಲ್ಲಿ Buildecor 2025 ಕಟ್ಟಡದ ಸಾಮಗ್ರಿಗಳ ವಸ್ತು ಪ್ರದರ್ಶನ ಉದ್ದೇಶಿಸಿ ಮಾತನಾಡಿದರು. ಐಇಎಲ್ ಚೇರ್ಮನ್ರಾದ ಡಾಕ್ಟರ್ VS Havaldar ಅವರು ಮಾತನಾಡಿದರು. ಎಫ್ಸಿಸಿಇ ಅಧ್ಯಕ್ಷರಾದ ಸಂತೋಷ್ ಅಂಚಟಗೇರಿ ಮಾತನಾಡಿದರು. ಎಫ್ಸಿಸಿಇ ಕಾರ್ಯದರ್ಶಿ Satish Naikar, builder chairman AC Tahsildar, secretary Srihari KH, Basavaraj Hiremath ಇನ್ನಿತರರು ಉಪಸ್ಥಿತರಿದ್ದರು. ಈ ಕಾರ್ಯಕ್ರಮದಲ್ಲಿ ಪದಾಧಿಕಾರಿಗಳು ಹಾಗೂ ಸದಸ್ಯರು, ಮಳಿಗೆಗಳ ಮಾಲೀಕರು ಇನ್ನಿತರರು ಭಾಗವಹಿಸಿದ್ದರು.
ಗಣನಾಥ ಗೌರಿ ಜಾತಾ ಜಯ ಬಲವಂತ ಸನ್ನುತ ಜಯ ಬಲವಂತ ಸನ್ನುತ.
ಇದೊಂದು ಪ್ರತಿ ವರ್ಷದಂತೆ Buildecor 2025 ಕಾರ್ಯಕ್ರಮನ ನಮ್ಮ ಧಾರವಾಡ ಚಾಪ್ಟರ್ ವತಿಯಿಂದ ಆಯೋಜಿಸಲಾಗಿದೆ. ಇದು ಬಹಳ ಅತ್ಯಂತ, ಯಾಕಂದ್ರೆ ನಾವು ಅಷ್ಟೊಂದು ಎಕ್ಸಿಬಿಷನ್ ಮಾಡ್ತೀವಿ, ಶೋಗಳನ್ನ ಬೇರೆ ಬೇರೆ ನಾವು ಬೆಂಗಳೂರಲ್ಲಿ ಕೂಡ ಕೇಳ್ತೀವಿ, ಅರಮನೆ ಮೈದಾನದಲ್ಲಿ ಬಹಳಷ್ಟು ದೊಡ್ಡ ಪ್ರಮಾಣದಲ್ಲಿ ಈ ಕಾರ್ಯಕ್ರಮಗಳು ಆಗ್ತವೆ. ಇದು ಯಾಕೆ ಬೇಕು, ಇದನ್ನ ನಾವು ಒಂದು ಸ್ವಲ್ಪ ಆಳವಾಗಿ ಯೋಚನೆ ಮಾಡಿದಾಗ ನಾವು ನಗರ ಪ್ರದೇಶ ಅರ್ಬನೈಸೇಷನ್ ಏನಿದೆ ಅಲ್ಲ, ಬಿಗ್ಗೆಸ್ಟ್ ಚಾಲೆಂಜ್. ನಾವು ಭಾರತ ದೇಶದಲ್ಲಿ ಸದ್ಯಕ್ಕೆ ಪ್ರತಿಶತ 40ರಿಂದ 45% of the Indian population lives in city. ಮುಂದಿನ ದಿನಗಳಲ್ಲಿ it may go up to 60 to 65% in 2025. ಅಂದರೆ ಈಗ ಒಂದು 50ರಿಂದ 60 ಕೋಟಿ ಇರ್ಬೋದು ಜನ, 89ರಿಂದ 100 ಕೋಟಿ ಜನರು ಮುಂದಿನ 25 ವರ್ಷದಲ್ಲಿ ಸಿಟಿಗಳಿಗೆ ಮೈಗ್ರೇಟ್ ಆಗುವಂಥ ನಿರೀಕ್ಷೆ ಇದೆ ಅಂತ ಸಾಕಷ್ಟು ನೀತಿ ಆಯೋಗ ಮತ್ತು ವಿವಿಧ ಸಂಸ್ಥೆಗಳ ಎಸ್ಟಿಮೇಟ್ ಮಾಡಿದ್ದಾವೆ. ಅದಕ್ಕೆ ನಾವು ಸಿಟಿಯನ್ನು ತಯಾರು ಮಾಡಬೇಕಾಗತ್ತೆ. ತಾವೆಲ್ಲ ಪ್ರೊಫೆಷ್ನಲ್ ಕನ್ಸಲ್ಟಿಂಗ್ ಸಿವಿಲ್ ಇಂಜಿನಿಯರ್ಸ್. ಒಬ್ಬ ವೈದ್ಯನಿಗೆ ಫ್ಯಾಮಿಲಿ ಡಾಕ್ಟರ್ ಅಂತ ಇರ್ತಾರೆ, ಕಾಯಿಲೆ ಬಂದಾಗ ಸಲಹೆಗಳನ್ನು ಕೊಡ್ತಾರೆ, ಟ್ರೀಟ್ಮೆಂಟನ್ನು ಕೊಡ್ತಾರೆ, ಅದು ಬಹಳ ಮುಖ್ಯ. ಸಿಮಿಲರ್ಲಿ ಒಬ್ಬನು ಮನೆ ಕಟ್ತಾ ಇದ್ದ ಅಂತಂದ್ರೆ equally we are like a doctors to the person who wants to build his house. ಅಥವಾ ಒಂದೊಂದು ಏನೋ ಒಂದು ಪ್ರಾಜೆಕ್ಟ್ ಮಾಡ್ತಿದ್ದಾನೆ ಅಂತಂದ್ರೆ ಅಷ್ಟೊಂದು ನಮ್ಮ ಮೇಲೆ ಜವಾಬ್ದಾರಿ ಇದೆ, ಪ್ರೊಫೆಷನಲ್ಸ್ ಮೇಲೆ ಜವಾಬ್ದಾರಿ ಇದೆ. We should be cost effective, technology efficient ಇರಬೇಕು. ಮನೆಯಲ್ಲಿ ಏಜ್ಡ್ ಪಾಪ್ಯುಲೇಷನ್ ಇರ್ತಾರೆ, ನಮ್ಮ ಮನೆಗಳು ಅವ್ರಿಗೆ ಕೂಡ ಫ್ರೆಂಡ್ಲಿಯಾಗಿ ಇರ್ತಕ್ಕಂಥ ಕನ್ಸ್ಟ್ರಕ್ಷನ್ನ ನಾವು ಮಾಡಬೇಕಾಗತ್ತೆ. ಟಾಡ್ಲರ್ಸ್ ಇರ್ತಾರೆ, ಮಕ್ಕಳು ಇರ್ತಾರೆ, ಅವ್ರಿಗೆ ಕೂಡ ಆ ಮನೆ ಒಂದು ಫ್ರೆಂಡ್ಲಿ ವಾತಾವರಣ ನಿರ್ಮಾಣ ಆಗಬೇಕಾಗತ್ತೆ. ಮತ್ತು ಅದ್ರ ಜೊತೆಗೆ ಟೈಮ್ಲಿ ಕನ್ಸ್ಟ್ರಕ್ಷನ್ ಕಂಪ್ಲೀಟ್ ಆಗಬೇಕು, ಮತ್ತು ಕ್ವಾಲಿಟಿನೂ ಕೂಡ ಮುಖ್ಯ. Cost effective is very very important. So ಅಷ್ಟೊಂದು ಜವಾಬ್ದಾರಿ ಪ್ರೊಫೆಷನಲ್ಸ್ ಮೇಲೆ ಇದೆ ನೀವು ಫ್ಯೂಚರಲ್ಲಿ. ಯಾಕಂದ್ರೆ ಸರ್ವಿಸ್ ಸೆಕ್ಟ್ರು ತುಂಬ ಫಾಸ್ಟ್ವಾಗಿ ಬೆಳೀತಾ ಇದೆ, ಭಾಳಷ್ಟು ಜವಾಬ್ದಾರಿ ಪ್ರೈವೇಟ್ ಪ್ರೊಫೆಷನಲ್ಸ್ ಮೇಲೆ. ಹಿಂದೆ ನಾವು ನೋಡ್ತಿದ್ವಿ, ಭಾಳ ಅಂದ್ರೆ ಪ್ರೊಫೆಷನಲ್ ಜಾಸ್ತಿ ಸರ್ವ್ ಆಗ್ತಾ ಇರೋದು ಡಾಕ್ಟರ್ಸ್ ಇರ್ತಿದ್ರು, ಇಲ್ಲ ಲಾಯರ್ಸ್ ಬಿಟ್ಟರೆ ಬೇರೆ ಪ್ರೊಫೆಷನಲ್ಸ್ ಅನ್ನ ನಾವು ಅಷ್ಟೊಂದು ನೋಡ್ತಿರ್ಲಿಲ್ಲ. ಮನೆ ಬೇಕಾದ್ರೆ ಅವನೇ ಕಟ್ಸ್ಕೊತಿದ್ದ, ಅವನೇ ತನಗೆ ಎಷ್ಟು ಡಿಸೈನ್ ಬೇಕು ತಾನೇ ಮಾಡ್ಕೋತಿದ್ದ, ತಾನೇ ಅಡಿಪಾಯ ಆಗ್ತಿದ್ದ. ಇವನ್ ಈಗ ರೂರಲ್ ಏರಿಯಾದಲ್ಲಿ ಕೂಡ they are depending on the engineers for his house constructions. So ಮುಂದಿನ ದಿನಗಳಲ್ಲಿ ನಮ್ಮ ಪಾಪ್ಯುಲೇಷನ್, ಅರ್ಬನ್ ಪಾಪ್ಯುಲೇಷನ್ ಜಾಸ್ತಿ ಆಗೋದ್ರಿಂದ, ನಮ್ಮ ಮೇಲೆ ಹೆಚ್ಚು ಜವಾಬ್ದಾರಿ ಇರೋದ್ರಿಂದ ಈ ರೀತಿ ಎಕ್ಸಿಬಿಷನ್ಸ್ಗಳು ಸಿಟಿಜನ್ಸ್ಗೆ ಬಹಳಷ್ಟು ಅನುಕೂಲ ಮಾಡ್ತವೆ. Latest technology is very important. ಯಾವುದು ಕೂಡ ಸ್ಟ್ಯಾಗ್ನೆಟ್ ಆಗಿ ಇರಂಗಿಲ್ಲ. ಹಿಂದೆ ನಾವು ಕಲ್ಲುಗಳನ್ನ ಉಪಯೋಗ ಮಾಡಿ ಮನೆ ಕಟ್ತಿದ್ದೀವಿ, ಸಿಮೆಂಟ್ ಬ್ರಿಕ್ಸ್ ಬಂತು, ಮಡ್ ಬ್ರಿಕ್ಸ್ ಬಂದಿತ್ತು, ಸಿಮೆಂಟ್ ಬ್ರಿಕ್ಸ್ ಬಂತು, ಈಗೆಲ್ಲ ಹಾಲೋ ಬ್ರಿಕ್ಸು, ಎಲ್ಲ ಈಗ 3D ಎಲ್ಲ ಓದ್ತಾ ಇದ್ದೀವಿ ಪೇಪರ್ಗಳಲ್ಲಿ, ಬೇರೆ ಬೇರೆ ದೇಶಗಳಲ್ಲಿ, China and other countries they are trying print ಮಾಡಿಬಿಟ್ಟು ಮನೆ ಒಯ್ದು ನಿಲ್ಲಿಸುವಂತ ತಂತ್ರಜ್ಞಾನ ಬಹಳ ವೇಗವಾಗಿ ಬೆಳೀತಾ ಇದೆ. ಸೊ ಏನು ಲೇಟೆಸ್ಟ್ ಆಗಿ ಬಂದಿದೆ ಟೆಕ್ನಾಲಜಿ, ಕಾಸ್ಟ್ ಎಫೆಕ್ಟಿವ್ ಆಗಿ, ಇಕೋ ಫ್ರೆಂಡ್ಲಿ ಆಗಿ, ಸಸ್ಟೈನೇಬಲ್ ಆಗಿ ಬರ್ತಕ್ಕಂಥ ನಾವು ಬಿಲ್ಡಿಂಗ್ ಮಟೀರಿಯಲ್ಸ್ ಅನ್ನ ಉಪಯೋಗ ಮಾಡಬೇಕು. ಅದನ್ನ ಜನರಿಗೆ ಆಪ್ಷನ್ಸ್ ಕೊಡಬೇಕು. ಎಲ್ಲರದು ವೆರೈಟಿ ಆಫ್ ಟೇಸ್ಟ್, ಒಬ್ಬನಿಗೆ ಇಂಥದ್ದು ಬೇಕಾಗಿದೆ, ಒಬ್ಬನ್ ಕರಿ ಕಲ್ಲೇನ ಮನೆ ಕಟ್ತೀನಿ, ಕೆಂಪು ಕಲ್ಲೇ ಮನೆ ಕಟ್ತೀನಿ ಅನ್ನೋರು ಇರ್ತಾರೆ. So it is a customer choice. ಅವ್ರಿಗೆ ಬೇಕಾದಂಥ ಪ್ಲಾಟ್ಫಾರ್ಮ್ ಅನ್ನ ರೆಡಿ ಮಾಡಿ ಕೊಡಬೇಕು. ಅಂಥದಕ್ಕೆ ಇದೊಂದು ಒಳ್ಳೆಯ ವೇದಿಕೆ. ಈ ವೇದಿಕೆಯನ್ನು ಈ ಸಂಘಟನೆ ಅವರು ನಿರ್ವಹಿಸಿದ್ದಾರೆ. ಸೊ ಅವರಿಗೆ ಮೊದಲನೇದಾಗಿ ಧನ್ಯವಾದಗಳು. ಎರಡನೇದ್ದು, ಬಹಳಷ್ಟು ಚಾಲೆಂಜಸ್ ಇದೆ ಅರ್ಬನ್ ಪ್ಲಾನಿಂಗ್ ಅಲ್ಲಿ ಕೂಡ. ಹೇಳ್ತಾ ಇದ್ರು ಅವಾಗಲೇ ಮಾತಾಡುವಾಗ, ನಮ್ಮ ಹುಬ್ಬಳ್ಳಿ ಧಾರವಾಡದಲ್ಲಿ ಅನಧಿಕೃತ ಲೇಔಟ್ಗಳದ್ದು ಇಶ್ಯೂ ಇದೆ. ಅಲ್ಲಿ ಮನೆಗಳ ಬಿಲ್ಡಿಂಗ್ ಪರ್ಮಿಷನ್ ತಗೊಳ್ದೇನೆ ಕಟ್ತಾರೆ. ಈಗ ಮಹಾಪೌರರು ಕೂಡ ನಮ್ಮ ಜೊತೆಗಿದ್ದಾರೆ. ಅದು ಒಂದು ಬಹಳಷ್ಟು ಅಕ್ಯೂಟ್ ಇಶ್ಯೂಸ್ ಇದೆ, not only Hubli Dharwad, entire state ಅಲ್ಲಿ ಇದೆ. ಅದಕ್ಕೆ ಅದರ ನಿಟ್ಟಿನಲ್ಲಿ ಸಾಕಷ್ಟು ಕ್ರಮಗಳನ್ನು ಕೂಡ ಸರ್ಕಾರಗಳು ತೆಗೆದುಕೊಂಡಿದ್ದೀವಿ. ಆ ನಿಟ್ಟಿನಲ್ಲಿ ಯಾವುದೇ ಅನಧಿಕೃತ ಲೇಔಟ್ಗಳನ್ನ ಮಾಡಲಿಕ್ಕೆ ಅವಕಾಶಗಳಿಲ್ಲ. ಯಾರಾದರೂ ಮಾಡ್ತಾ ಇದ್ರೆ, ಮಾಹಿತಿ ಬಂದ್ರೆ ಅವುಗಳಿಗೆ ನಾವು ಕ್ರಮವನ್ನು ತಗೋತಾ ಇದ್ದೀವಿ. ಬಿಲ್ಡಿಂಗ್ ಪರ್ಮಿಷನ್ನು ಕೂಡ ಎಷ್ಟೋ ಕಡೆ ನೋಟಿಸ್ ಕೂಡ ಮಹಾನಗರಪಾಲಿಕೆಯಿಂದ ವಿದೌಟ್ ಪರ್ಮಿಷನ್ ಬಿಲ್ಡಿಂಗ್ ಕಟ್ತಾ ಇದ್ರೆ ಅವ್ರಿಗೆ ಕೂಡ ತೆರವುಗೊಳಿಸುವಂತ ನೋಟಿಸ್ಗಳನ್ನ ಕೊಟ್ಟು ಅವುಗಳ ಮೇಲೆ ಕೂಡ ಕ್ರಮಗಳನ್ನ ತೆಗೆದುಕೊಳ್ತಾ ಇದ್ದಾರೆ. ಸೊ ಇಲ್ಲಿಗಲ್ ಮಾಡಬೇಕು ಅಂತಂದ್ರೂ ಕೂಡ ಅದು ಯಾವುದೇ ಕಾನೂನಿನಲ್ಲಿ ಅವಕಾಶ ಇರೋದಿಲ್ಲ. ಅಂಥದ್ರಲ್ಲಿ ಸಿಟಿಜನ್ಸು ಮತ್ತು ಸರ್ಕಾರಿ ಕಚೇರಿಗಳು ಕೂಡ ಎಲ್ಲರೂ ಒಂದುಗೂಡಿ ತಾವು ಮಾಹಿತಿ ಕೊಟ್ಟಾಗ ಮತ್ತು ಎಲ್ಲೆಲ್ಲಿ ಆ ರೀತಿ ಉದ್ದೇಶಪೂರ್ವಕವಾಗಿ ಮಾಡ್ತಿದ್ದಾರೆ ಅವ್ರ ಮೇಲೆ ಕ್ರಮ ಆಗಬೇಕು. ಕ್ರಮ ಆದಾಗ ಮಾತ್ರ ಎಲ್ಲ ಲೀಗಲ್ ಆಗಿ ಒಂದು ಮನೆ ಕಟ್ತಿದ್ದಾರೆ, ಒಂದು ಲೇಔಟ್ ಬರ್ತಾ ಇದೆ ಅಂದ್ರೆ ಅದು ನಾವು ಹರಪ್ಪ ಮತ್ತು ಇಂಡಸ್ ಸಿವಿಲೈಸೇಷನ್ ಇವತ್ತಿಗೂ ಕೂಡ ಓದ್ತೀವಿ, ಬೆಸ್ಟ್ ಅರ್ಬನ್ ಪ್ಲಾನಿಂಗ್ ಅಂತ. ಆ ಟೈಮಲ್ಲಿ ಅವರು ಡ್ರೈನೇಜು, ಸ್ಟ್ರೀಟ್ ಲೈಟ್ಸ್ ಅನ್ನ ಮಾಡಿರುವಂಥದ್ದನ್ನ ನಾವು ಇತಿಹಾಸದಲ್ಲಿ ಓದಿದ್ದೀವಿ, ಸಿಂಧೂ ನದಿಯ ನಾಗರಿಕತೆಯಲ್ಲಿ ಓದಿದ್ದೀವಿ. ಸೊ ಇವತ್ತಿಂದ ನಾವು ಮಾಡಿದ ಮುಂದೆ ಎಷ್ಟೋ ವರ್ಷದವರೆಗೆ ನಮ್ಮ ಧಾರವಾಡ ಸಿಟಿಯನ್ನ historically it should be remember, not only one city. ಇವತ್ತಿನ ಪ್ಲಾನ್ ಏನಿರ್ತದೆ, ಒಂದು ಮನೆ ಒಂದು ತಲೆಮಾರು, ಆ ಮನೆ ಬಿದ್ದು ಹೋದ್ರು ಕೂಡ ಮತ್ತೆ ಆ ಜಾಗದಲ್ಲಿ ಮನೆಯನ್ನು ಕಟ್ತಾರೆ. ಎಷ್ಟೋ ಸಾವಿರಾರು ವರ್ಷಗಳವರೆಗೆ ಇರ್ತಕ್ಕಂಥ ಒಂದು ರಸ್ತೆ, ಚರಂಡಿ, ಮನೆಗಳು ಇರಬೇಕಾಗ್ತದೆ. ಸೊ ಅದನ್ನ ನಾವು ಫ್ಯೂಚರಿಸ್ಟಿಕ್ ಆಗಿ ಪ್ಲಾನ್ ಮಾಡಿ ರಸ್ತೆಗಳಾಗಿರ್ಬೋದು, ಯಾವ ರೀತಿ ಜಡ್ಡಾರಲ್ಲಿ ಜನರಿಗೆ ಉಪಯೋಗ ಆಗಬೇಕು, ಅದರ ಜೊತೆಗೆ ಲಾಂಗ್ ಟರ್ಮ್ ಅಲ್ಲಿ ಜನರಿಗೆ ಅನುಕೂಲ ಆಗ್ಬೇಕು ಮತ್ತು ಎಲ್ಲ ಸರ್ಕಾರದ ನಿಯಮಗಳಲ್ಲಿ ಅದು ಕೂತ್ಕೋಬೇಕು. ಆ ರೀತಿ ಪ್ಲಾನಿಂಗ್ ಮಾಡೋದ್ರಲ್ಲಿ ಕೂಡ ನಾವು ವಿವಿಧ ಸ್ಟೇಕ್ ಹೋಲ್ಡರ್ಸ್ಗೆ ಸಭೆಗಳನ್ನು ಕೂಡ ಕರೆದಿದ್ದೀವಿ. ತಾವು ಯಾವುದೇ ಸಮಯದಲ್ಲಿ ಪ್ರಾಧಿಕಾರಕ್ಕೆ ಸಲಹೆಗಳನ್ನು ಪ್ಲಾನಿಂಗ್ ವಿಷಯದಲ್ಲಿ ಕೊಡ್ಬೋದು. ಸಿಟಿಜನ್ಸ್ಗೆ ಆಲ್ಮೋಸ್ಟ್ ಆಲ್ವೇಸ್ welcome. ಯಾಕಂದ್ರೆ ತಾವು ಪ್ರಾಕ್ಟೀಸಿಂಗ್ ಇಂಜಿನಿಯರ್ಸ್ ಆಗಿರೋದ್ರಿಂದ ಫೀಲ್ಡಲ್ಲಿ ಏನು ಸಮಸ್ಯೆ ಆಗ್ತಾ ಇದೆ, ಪ್ರೆಸೆಂಟ್ ಇರುವಂಥ ನಾರ್ಮ್ಸಲ್ಲಿ ಯಾವ ನಾರ್ಮ್ಸಲ್ಲಿ ಬದಲಾವಣೆ ಬರಬೇಕು, ಯಾವುದನ್ನ ತಿದ್ದುಪಡಿ ಮಾಡಬೇಕಾಗತ್ತೆ ಅಂತ ಸಲಹೆಗಳನ್ನು ಕೊಟ್ಟಾಗ ಅದನ್ನು ಕೂಡ ನಾವು ಪರಿಶೀಲಿಸಿ ಅವುಗಳ ಮೇಲೆ ಕ್ರಮ ತೆಗೆದುಕೊಂಡು ಒಂದು ಫ್ರೆಂಡ್ಲಿ ವಾತಾವರಣ ಧಾರವಾಡ ನಗರದಲ್ಲಿ ನಿರ್ಮಾಣ ಆಗಿ ಒಳ್ಳೊಳ್ಳೆ ಮನೆಗಳು ಬರಲಿ, ಜನರಿಗೆ ಕಾಸ್ಟ್ ಎಫೆಕ್ಟಿವ್ ಮತ್ತು ನಮ್ಮದು ಪಾಲ್ಯೂಷನ್ ಫ್ರೀ ಗ್ರೀನ್ ಸಿಟಿ ಅಂತ ನಾವೇನು ಧಾರವಾಡ ಇದ್ದೀವಿ ಅದನ್ನು ಮೇಂಟೈನ್ ಮಾಡಬೇಕು. ಇರ್ತಕ್ಕಂಥ ಗಿಡಗಳನ್ನು ನಾವು ಪ್ರಿಸರ್ವ್ ಮಾಡಿ ಮನೆ ಕಟ್ಟಲಿಕ್ಕೆ ಮತ್ತು ಬೇರೆ ಬೇರೆ ಕನ್ಸ್ಟ್ರಕ್ಷನ್ ಆಕ್ಟಿವಿಟಿ ಮಾಡಲಿಕ್ಕೆ ವಾತಾವರಣವನ್ನು ನಿರ್ಮಿಸಿ ನಾವೊಂದು ಸಸ್ಟೈನಬಲ್ ಡೆವಲಪ್ಮೆಂಟ್ಗೆ ಹೆಜ್ಜೆ ಇಡೋಣ. ಈ ನಿಟ್ಟಿನಲ್ಲಿ ಎಲ್ಲರೂ ಕೂಡ ಪ್ರಯತ್ನ ಮಾಡೋಣ. ತಾವು ಏನು ಇವತ್ತೊಂದು ಎಕ್ಸಿಬಿಷನ್ 2 ಡೇಸ್ ಪ್ರೋಗ್ರಾಮ್ ಅನ್ಸುತ್ತೆ, ಇದನ್ನ ಮಾಡಿದ್ರಿ, ಇದು ಯಶಸ್ವಿ ಆಗಲಿ. ನಮ್ಮ ಮಾಧ್ಯಮ ಮಿತ್ರರ ಮೂಲಕ ಎಲ್ಲರಿಗೆ ಧಾರವಾಡ ಜನತೆಗೆ ರೀಚ್ ಆಗಲಿ, ಎಲ್ಲರೂ ಕೂಡ ಭಾಗಿ ಆಗಲಿ ಅಂತ ನನ್ನ ಆಶಯವನ್ನು ವ್ಯಕ್ತಪಡಿಸುತ್ತಾ ನನಗೆ ಇವತ್ತು ಕಾರ್ಯಕ್ರಮಕ್ಕೆ ಕರೆಸಿದ್ದಕ್ಕೆ ತಮಗೆಲ್ಲ ವಂದಿಸಿ ನನ್ನ ಎರಡು ಮಾತು ಮುಗಿಸುತ್ತೇನೆ.
ಸಿವಿಲ್ ಇಂಜಿನಿಯರ್ ಕೆಲಸ ಬರೀ ಮನೆ ಕಟ್ಟೋದು, ಆದಾಯ ಮಾಡ್ಕೊಳ್ಳೋದು ಒಂದೇ ಅಲ್ಲ. ತಾವು ಹೊಸ ಹೊಸ ತಂತ್ರಜ್ಞಾನದ ಈ ಮೆಟೀರಿಯಲ್, ಈ ಬಿಲ್ಡಿಂಗ್ ಕಟ್ಟುವಂಥ ವ್ಯವಸ್ಥೆಗಳನ್ನು ಏನ ಹೊಸ ಹೊಸ ನಿರ್ಮಾಣ ಆಗಿ ಬಂದಿರ್ತೋ ಅದನ್ನ ಸಾಮಾನ್ಯ ಜನರಿಗೂ ಮುಟ್ಟುವಂಥ ಒಂದು ಪ್ರದರ್ಶನ ಏನು ಏರ್ಪಾಡು ಮಾಡಿದ್ರಿ, ಅದು ನಿಜವಾಗಿಯೂ ಒಂದು ಶ್ಲಾಘನೀಯ ಕೆಲಸ ತಾವು ಇಂಜಿನಿಯರ್ ಮಾಡಿದಿರಿ ಅಂತ ನಾನು ಭಾವಿಸ್ಕೊಂಡಿದ್ದೇನೆ. ತಾವೆಲ್ಲ ಕಟ್ಟಡ ನಿರ್ಮಾಣದಲ್ಲಿ ಬಹಳ ಪರಿಣಿತರು. ನಿಮಗೆಲ್ಲ ಬಹುಶಃ ಆಧುನಿಕ ಜಕಣಾಚಾರ್ಯರು ಅಂತ ಹೇಳ್ಬೋದು. ತಮಗೆಲ್ಲ ಸಿವಿಲ್ ಇಂಜಿನಿಯರ್ಗೆ ಆಧುನಿಕ ಜಕಣಾಚಾರ್ಯರು ಅಂತ ಹೇಳ್ಬೋದು. ಯಾಕಂದ್ರೆ ನೀವು ಕಟ್ಟಿದಂಥ ಮನೆ, ನೀವು ಕಟ್ಟಿದಂಥ ವಿನಾಶ ಅದ ಮುಂದಿನ ಪೀಳಿಗೆಗೂ ಗುಣಮಟ್ಟದವಾಗಿ ಇರ್ಲಿಕ್ಕೆ ಕಾರಣ ಅಂದ್ರೆ ನಿಮ್ಮ ಇಂಜಿನಿಯರ್ ಏನ ಕಟ್ಟಿರ್ತೀರಿ ಆ ಗುಣಮಟ್ಟದ ಬಿಲ್ಡಿಂಗ್ಗಳೇ ಮುಂದಿನ ಜನಾಂಗಕ್ಕೆ ಒಂದು ಮಾದರಿ ಆಗ್ತವೆ ಅನ್ನೋದಕ್ಕೆ ಒಂದು ಸಾಕ್ಷಿ ಇರ್ತವೆ. ಇತ್ತಿತ್ತಲಾಗಿ ಬಿಲ್ಡಿಂಗ್ ಕಟ್ಟಬೇಕಾದ್ರೆ ಆ ಬಿಲ್ಡಿಂಗ್ ಕಟ್ಟುವಂತ ಗೌಂಡಿ ಸತೆಗಳು ಸತ ಈಗ ತಮ್ಮ ವೃತ್ತಿಯಲ್ಲಿ ಭಾಗಿಯಾಗಿ ಎಷ್ಟೋ ಅವಘಡಗಳ ಸಂಭವಿಸಿದ್ದನ್ನು ನಾವು ಈ ಮಹಾನಗರ ಪಾಲಿಕೆಯಲ್ಲಿ ನೋಡಿದ್ದೇವೆ.
ಅಂದ್ರೆ ಆ ಯಾರು ಯಾವ ಕೆಲಸ ಮಾಡಬೇಕು ಅದನ್ನ ಮಾಡಿದ್ರೆ ಅದು ಶಾಶ್ವತವಾಗಿ ಇರ್ಬೇಕನ್ನೋದಕ್ಕೆ ನೀವು ಸಿವಿಲ್ ಇಂಜಿನಿಯರ್ ಕಟ್ಟಿದಂಥ ಮನೆಗಳ ಒಂದು ಶಾಶ್ವತ ಅನ್ನೋದಕ್ಕೆ ಒಂದು ಉದಾಹರಣೆ ಅಂತ ಹೇಳ್ಬೋದು. ನಾವೆಲ್ಲ ಮಹಾನಗರ ಪಾಲಿಕೆ ಬಹಳ ಕಡೆ ನೋಡಿದ್ದೇವೆ. ಕಟ್ಟಿ 4 ವರ್ಷ ಆತ್ರಿ ಬಿರುಕು ಬಿಟ್ಟದ, ಕಟ್ಟಿ 5 ವರ್ಷ ಆತ್ರಿ ನಮ್ಮ ಮನೆಗೆ ಹೋಗ್ಯದ. ಅಂದ್ರೆ ಅವಾಗ ಪರಿಜ್ಞಾನ ಅದ್ರದ ಮೆಟೀರಿಯಲ್ದ ಜ್ಞಾನ ಇಲ್ಲದಕ್ಕೆ ಆ ವ್ಯವಸ್ಥೆ ಒಳಗೆ ನಾವೆಲ್ಲ ಮಾರು ಹೋಗಿಬಿಟ್ಟಿರ್ತೇವೆ. ಅಂದ್ರೆ ಎಲ್ಲಾರು ಒಂದು ಕಡಿಮೆ ಕಟ್ಟಬಹುದು, ಕಡಿಮೆ ಬಂಡವಾಳ ಒಳಗೆ ಆಗ್ತೈತೆ ಒಂದು ಆಶಯಕ್ಕೆ ಬಿದ್ದು ನಮ್ಮ ವಂಶ ಪರಂಪರೆ ಇರುವಂತ ನಮ್ಮ ಒಂದು ಪೀಳಿಗೆಗೆ ವಾಸ ಮಾಡುವಂತ ಒಂದು ಮನೆಯನ್ನ ನಾವು ಹಾಳು ಮಾಡ್ಕೋವಂತ ಒಂದು ವಿಚಾರದಾಗ ನಾವೆಲ್ಲ ಸಾಮಾನ್ಯ ಜನ ಇರ್ತೇವೆ. ಅದನ್ನು ತಿಳಿ ಹೋಗ್ಲಾರ್ಕ ಇವತ್ತು ತಾವೆಲ್ಲ ಇವತ್ತು ಒಂದು ಬಿಲ್ಡಿಂಗ್ ಮೆಟೀರಿಯಲ್ಸ್ ಇದೆಲ್ಲ ಈಗಿನ ಜಗತ್ತಿಗೆ ಈಗಿನ ವಾತಾವರಣಕ್ಕೆ ಏನೇನು ಬೇಕು ಅದನ್ನ ಮಳಿಗೆಗಳು ಮಾಡಿ ಜನಸಾಮಾನ್ಯರಿಗೆ ಮುಟ್ಟುವಂತ ಕೆಲಸ ತಾವು ಮಾಡೋದು ಬಹಳ ಒಂದು ಸಾಧನೆ ಕೆಲಸ. ತಾವು ಈಗಾಗಲೇ ಮಹಾನಗರ ಪಾಲಿಕೆಗೆ ಬಗ್ಗೆ ಅನೇಕ ವಿಚಾರಗಳು ನನಗೆ ಒಂದೆರಡು ತಿಂಗಳಲ್ಲಿ ಬಂದಿದ್ದವು. ಬಿಲ್ಡಿಂಗ್ ಪರ್ಮಿಷನ್ ಬಗ್ಗೆ ಇರ್ಬೋದು, ಬಿಲ್ಡಿಂಗ್ ಬಾಯ್ಲರ್ ಬಗ್ಗೆ ಇರ್ಬೋದು, ಮುಕ್ತಾಯದ ಬಗ್ಗೆ ಬರ್ಬೋದು. ಎಲ್ಲ ಕಚೇರಿಯಲ್ಲಿ ಬಹಳ ವಿಳಂಬ ಆಗ್ತದೆ, ಅದಕ್ಕೆ ಏನಾದ್ರು ಒಂದು ಸ್ಟ್ರೀಮ್ ಲೈನ್ ಮಾಡ್ರಿ. ಬಿಲ್ಡಿಂಗ್ ಬಾಯ್ಲರ್ಸ್ ಅದ, ಬಿಲ್ಡಿಂಗ್ ಇದ್ದ ನಮ್ಮ CDP map ಪ್ರಕಾರ, ಹಳೆ CDP ಮತ್ತು ಹೊಸ CDP map ಪ್ರಕಾರ ನಮಗೆ ಬಹಳ ತೊಂದರೆ ಆಗ್ತದೆ. ಇಲ್ಲಿಂದ ನಮಗೆ ಗ್ರಾಹಕರಿಗೆ ನಾವು ಏನು ಹೇಳಕ್ ಆಗ್ತಾ ಇಲ್ಲ ಅನ್ನೋ ಮತ್ತೆ ನಮಗೆಲ್ಲ ಸಿವಿಲ್ ಇಂಜಿನಿಯರ್ ಹುಬ್ಬಳ್ಳಿ ಒಳಗೆಲ್ಲ ಹೇಳಿದ್ರು. ಅದ್ರ ಬಗ್ಗೆ ಈಗಾಗಲೇ 2 ಸಲ ಮೀಟಿಂಗ್ ಮಾಡಿ ಸಿವಿಲ್ ಇಂಜಿನಿಯರ್ಗೆ ಆಗುವಂತ ತೊಂದರೆ, ಪರ್ಮಿಷನ್ ಕೊಡುವಂತದೇನ ಸರಳೀಕರಣ ಮತ್ತೆ ಮುಕ್ತಾಯ ಪತ್ರದ ಬಗ್ಗೆ ಇವನು ಮೂರನೇ ಬಗ್ಗೆನೂ ಒಂದ್ಸಲ ಈ ಮೀಟಿಂಗ್ ಮಾಡಿದ್ದೀವಿ. ಮಾಡಿ ಅದನ್ನ ಸ್ಥಳೀಕರಣ ಮಾಡಿ ನಿಮಗೆ ಏನ ನಿರ್ಮಾಣಕ್ಕೆ ಬೇಕಾಗಿದ್ದಂತ ಯಾವುದೇ ಅಡೆತಡೆ ಇಲ್ಲ ಅಂತ ಒಂದು ಕೆಲಸ ಅದನ್ನು ಬಹು ಬೇಗ ಅದನ್ನ ಒಂದು ಸ್ಟ್ರೀಮ್ಲೈನ್ ತರುವಂತ ಕೆಲಸ ನಾನು ಮಹಾನಗರ ಪಾಲಿಕೆಯಿಂದ ಈಗಾಗಲೇ ಕೈಗೊಂಡಿದ್ದೇನೆ. ಅದನ್ನ ಅನುಷ್ಠಾನ ತರುವಂತ ಕೆಲಸನೂ ಮಾಡ್ತೇವೆ ಅನ್ನೋ ಮಾತನ್ನ ತಮ್ಗೆ ಹೇಳ್ತಿದ್ದೀವಿ. ಏನಾಗ್ಲಿ ತಾವು ಬಹಳ ಅಚ್ಚುಕಟ್ಟಾಗಿ ಈ ಕಾರ್ಯಕ್ರಮ ನೆರವೇರಿಸಿದ್ರಿ. ನಾನು ಆಕಸ್ಮಿಕವಾಗಿ ಬಂದ ಅತಿಥಿ ನಾನು, ಅಂದ್ರೆ ನನಗೆ ಪೂರ್ವಾಚನೆ ಇದಿಲ್ಲ, ನನಗೆ ಇನ್ವೈಟ್ ಇದ್ದಿಲ್ಲ, ನನಗೇನ ಇಂಜಿನಿಯರ್ಸ್ ಬಂದಿಲ್ಲ, ನೀವು ಬರ್ಬೇಕ್ರಿ ಅಂದಾಗ ನಾ ಯಾವುದೇ ವಿಚಾರ ಮಾಡದ ನಾನು ಈ ಕಾರ್ಯಕ್ರಮ ಅಂದ್ರೆ ಏನೇ ಆಗ್ಲಿ ನಮ್ಮ ಹುಬ್ಬಳ್ಳಿ ಧಾರವಾಡದಾಗ ಏನೋ ಒಂದಿಂದ ಕಾರ್ಯಕ್ರಮ ನಡೀತೈತಲ್ಲ, ಇದು ಬಡವ ಜನರಿಗೆ ಸಾಮಾನ್ಯ ಜನರಿಗೆ ಮುಟ್ಟುವಂತ ಒಂದು ಪರಿಕಲ್ಪನೆಯ ಒಂದು ಎಕ್ಸಿಬಿಷನ್ ಐತೆ ಅನ್ನೋದಕ್ಕೆ ನಾನು ಇಲ್ಲಿ ಬಂದಿದ್ದೇನೆ. ಏನಾಗ್ಲಿ ಈ ಕಾರ್ಯಕ್ರಮ ಯಶಸ್ವಿ ಆಗ್ಲಿ. ಇದು ಏನ ಈ ನಮ್ಮ ಅಡೆತಡೆಗಳದ ಮಹಾನಗರ ಪಾಲಿಕೆಯಿಂದ ಆಗುವಂತ ಅಡೆತಡೆಗಳಿಗೆ ಸದಾ ನಮ್ಮ ಹತ್ರ ಬಂದ್ರೆ ಅದನ್ನು ನಿವಾರಿಸುವಂತ ಕೆಲಸನೂ ನಾವು ಮಾಡಿಕೊಳ್ಳಾಕ ನಾ ಬದ್ಧತೆ ಅನ್ನೋ ಮಾತನ್ನು ಹೇಳಿ ನನಗೆ ಮಾತಾಡೋಕೆ ಅವಕಾಶ ಕೊಟ್ಟಂತ ಈ ವೇದಿಕೆಯ ಗಣ್ಯರಿಗೆ ಹಾಗೂ ಇಲ್ಲಿ ಬಂದಂತ ಎಲ್ಲ ವ್ಯಕ್ತಿಗಳು ವಂದಿಸಿ.
ಈ ಒಂದು ಬಿಲ್ಡ್ ಡೆಕೋರ್ ಅನ್ನೋ ಒಂದು ವಸ್ತು ಪ್ರದರ್ಶನದ ಉದ್ಘಾಟನೆ. ಈ ಒಂದು ವಸ್ತು ಪ್ರದರ್ಶನದಲ್ಲಿ ಬರೀ ಪ್ರೊಡಕ್ಟ್ಸ್ ಅಥವಾ ಬರೀ ಉತ್ಪನ್ನಗಳ ಒಂದು ವಸ್ತು ಪ್ರದರ್ಶನ ಆಗ್ತಾ ಇಲ್ಲ. ಈ ವಸ್ತು ಪ್ರದರ್ಶನದಲ್ಲಿ ಇಲ್ಲಿ ನಮ್ಮಲ್ಲಿ ಆಗಿರುವಂತಹ ಇನೋವೇಷನ್ ಆಗಿರ್ಬೋದು, ನಮ್ಮಲ್ಲಿ ಆಗಿರುವಂತಹ ಕ್ರಿಯೇಟಿವಿಟಿ ಆಗಿರ್ಬೋದು, ಸಿವಿಲ್ ಇಂಜಿನಿಯರಿಂಗ್ನಲ್ಲಿ ಆಗಿರುವಂತಹ ಕ್ರಿಯೇಟಿವಿಟಿ ಆಗಿರ್ಬೋದು, ಹಾಗೆಯೇ ಎಲ್ಲ ಉತ್ಪನ್ನಗಳ ಮ್ಯಾನುಫ್ಯಾಕ್ಚರಿಂಗ್ ಪ್ರೋಸೆಸ್ಸಿನ ಬಗ್ಗೆಯೂ ಕೂಡ ಇಲ್ಲಿ ಸಾಕಷ್ಟು ಮಾಹಿತಿಯನ್ನ ಈ ಒಂದು ವಸ್ತು ಪ್ರದರ್ಶನ ಮುಖಾಂತರ ನೀಡಲಾಗುತ್ತೆ. ಅದರ ಜೊತೆಗೆ ಇಲ್ಲಿ ಸಾಕಷ್ಟು ಜನ ಮ್ಯಾನುಫ್ಯಾಕ್ಚರರ್ಸ್ ಬಂದಿದ್ದಾರೆ, ಸಾಕಷ್ಟು ಟೆಕ್ನೋಕ್ರಾಟ್ಸ್ ಇದ್ದಾರೆ, ಸಾಕಷ್ಟು ಇಂಜಿನಿಯರಿಂಗ್ ಬಲ್ಲವರಿದ್ದಾರೆ, ಆರ್ಕಿಟೆಕ್ಟ್ಸ್ ಇದ್ದಾರೆ. ಈ ಎಲ್ಲ ಜನರು ಈ ನಮ್ಮ ಧಾರವಾಡದ ಜನತೆಗಾಗಿ ನಮ್ಮ ಒಂದು ಮನೆಗಳನ್ನು ಕಟ್ಟುವಾಗ ಅಥವಾ ಯಾವುದೇ ಕಟ್ಟಡವನ್ನ ಕಟ್ಟುವಾಗ ನಾವು ಬಳಸುವಂತ ಎಲ್ಲ ವಸ್ತುಗಳಲ್ಲಿ ಇತ್ತೀಚಿನ ದಿನಗಳಲ್ಲಿ ಆಗಿರುವಂತಹ ಆವಿಷ್ಕಾರಗಳನ್ನ ಅಥವಾ ಇನೋವೇಷನ್ಗಳನ್ನ ಇಲ್ಲಿ ಎಲ್ಲರ ಗಮನಕ್ಕೆ ತರಲಾಗ್ತಾ ಇದೆ. ಸಾಕಷ್ಟು ಚರ್ಚೆಗಳು ಇಲ್ಲಿ, ತಾಂತ್ರಿಕ ಚರ್ಚೆಗಳು ನಡೆಯಲಿದ್ದಾವೆ. ಅದರ ಜೊತೆಗೆ ತಮಗೆ ಬೇಕಾಗಿರುವಂತಹ ವಸ್ತುಗಳ ತಯಾರಿಕೆಯನ್ನು ಕೂಡ ನಾವು ಹೇಳ್ತೀವಲ್ಲ, ಒಂದು ಸ್ಪೆಸಿಫಿಕ್ ಆಗಿ ತಮಗೆ ಬೇಕಾಗಿರುವಂತಹ ರೀತಿಯಲ್ಲಿ ಮ್ಯಾನುಫ್ಯಾಕ್ಚರ್ ಮಾಡುವಂತಹ ಒಂದು ಸಾಮರ್ಥ್ಯವನ್ನು ಹೊಂದಿರುವಂತಹ ಸಾಕಷ್ಟು ಮ್ಯಾನುಫ್ಯಾಕ್ಚರರ್ಸ್ ಇದ್ದಾರೆ. ಸುಮಾರು 65ಕ್ಕೂ ಹೆಚ್ಚು ಮಳಿಗೆಗಳು ಇಲ್ಲಿ ತೆರೆಯಲ್ಪಟ್ಟಿದ್ದಾವೆ. ಧಾರವಾಡದ ಮಹಾಜನತೆ ಈ ಎಲ್ಲ ಸೌಲಭ್ಯಗಳನ್ನ ಉಪಯೋಗಿಸಿಕೊಳ್ಳಲಿ. ನಾವು ರೋಟಿ ಕಪಡ ಅವ್ರ ಮಕಾನ್ ಅಂತ ಹೇಳ್ತೀವಿ. ರೋಟಿ ಕಪಡ ಸಾಕಷ್ಟು ಸಿಕ್ಕಾಗಿದೆ, ಮಕಾನ್ ಇನ್ನೂ ಬಹಳ ಜನರಿಗೆ ಸಿಗಬೇಕಾಗಿದೆ. ಅಲ್ಪರಿಗೂ ಕೂಡ ಮಕಾನ್ ಸಿಗುವಂತಹ ಒಂದು, ನಾವು ಆರ್ಥಿಕವಾಗಿ ಅತ್ಯಂತ ಕಡಿಮೆ ಇದ್ದವ್ರಿಗೂ ಕೂಡ, ದುರ್ಬಲರಿಗೂ ಕೂಡ ಅವರಿಗೆ ಒಂದು ಶೆಲ್ಟರ್ ಅನ್ನ ಅಥವಾ ಒಂದು ಅವರಿಗೆ ಒಂದು ಮಾಳಿಗೆಯನ್ನ ತಯಾರು ಮಾಡಿಕೊಡುವಂತಹ ಅತ್ಯಂತ ಕಡಿಮೆ ದರದಲ್ಲಿ, ಅಂದ್ರೆ ಟೆಕ್ನಾಲಜಿಗಳನ್ನ ನಾವೀಗ ಸಾಕಷ್ಟು ಬಳಸಿಕೊಂಡು ಕಡಿಮೆ ದರದಲ್ಲೂ ಕೂಡ ಪ್ರತಿಯೊಬ್ಬರಿಗೂ ಮನೆಗಳನ್ನ, ಒಂದು ಸೂರನ್ನ ನಾವು ಇಲ್ಲಿ ಕೊಡ್ಲಿಕ್ಕೆ ಸಾಕಷ್ಟು ಪ್ರಯತ್ನಗಳು ಈ ಮುಖಾಂತರ ನಡೀಲಿ.
ಬಿಲ್ಡೆಕೋರ್ 2025 ಇದು ನಾವು Forum of Consulting Civil Engineer ಹಾಗೂ Institute of Engineers Dharwad local centre ಹಾಗೂ ಹುಬ್ಳಿ ಧಾರವಾಡ ಮಹಾನಗರ ಪಾಲಿಕೆಯ ಸಹಭಾಗಿತ್ವದಲ್ಲಿ ಕಂಡಕ್ಟ್ ಮಾಡ್ತಾ ಇದ್ದೇವೆ.
ದಯವಿಟ್ಟು ಹೋಗಿ ಉಪಹಾರವನ್ನು ಸ್ವೀಕರಿಸಿ ಕಾರ್ಯಕ್ರಮಕ್ಕೆ ಆಗಮಿಸಬೇಕಂತ ತಮ್ಮಲ್ಲಿ ಕೂಡ ವಿನಂತಿಯನ್ನು ಮಾಡ್ತೇನೆ. ಬಹಳ ಅದ್ಭುತವಾದ ರೀತಿಯಲ್ಲಿ ಆಯೋಜನೆ ಮಾಡಿರುವಂತಹ ಈ ಪ್ರದರ್ಶನ ಕಟ್ಟಡಗಳನ್ನ ನಿರ್ಮಾಣ ಮಾಡುವವರಿಗೆ, ಮನೆಗಳನ್ನ ನಿರ್ಮಾಣ ಮಾಡುವವರಿಗೆ ಅಗತ್ಯವಾದಂತಹ ಹಲವಾರು ವಿಷಯಗಳನ್ನ, ಮಾಹಿತಿಯನ್ನ ಈ ಒಂದು ಮಳಿಗೆಯಲ್ಲಿ ಒದಗಿಸಿಕೊಡ್ತದೆ.
ಇದನ್ನು ನಾವು 1987ರಿಂದ ಮಾಡ್ಕೋತ ಬರ್ತಾ ಇದ್ದೇವೆ. ಇದು ನಮ್ಮ 13ನೆಯ ಬಿಲ್ಡೆಕೋರ್ ಪ್ರದರ್ಶನವಾಗಿರ್ತೈತೆ.
ಬಳಸಬಹುದಾದಂತಹ ಅತ್ಯುತ್ತಮ ಗುಣಮಟ್ಟದ ಮಟೀರಿಯಲ್ಸ್ಗಳು, ಜೊತೆಗೆ ಇಂಜಿನಿಯರ್ಗಳ ಚಟುವಟಿಕೆಗಳಿಗೆ ಅಥವಾ ತಾಂತ್ರಿಕ ಸೌಲಭ್ಯವನ್ನು ಪಡ್ಕೊಳ್ಳುವಂತಹ.
ಈ ಒಂದು ಪ್ರದರ್ಶನವನ್ನು ಎಲ್ಲ ಇಂಜಿನಿಯರ್ಸಿಗೂ ಆ್ಯಂಡ್ ಕಲಿಯುವಂಥ ಇಂಜಿನಿಯರಿಂಗ್ ಹುಡುಗರಿಗೆ ಹಾಗೂ ಮನೆ ಕಟ್ಟಂಥ ಮಾತುಗಳು ಇಂತಹ ಹಲವಾರು ಉತ್ಕೃಷ್ಟ ಉಪಯುಕ್ತ ಮಾಹಿತಿಗಳನ್ನು ಒಳಗೊಂಡಂತಹ ಈ ಒಂದು ಬಿಲ್ಡಿಂಗ್ ಉಪಕರಣಗಳ ಕುರಿತು ಎಕ್ಸಿಬಿಷನ್ ಇದೆ.
ಮಾಲೀಕರಿಗೆ ಹಾಗೂ ಮತ್ತು ಉತ್ಪಾದಕರಿಗೆ ಹಾಗೂ ಮತ್ತು ಸಾರ್ವಜನಿಕರಿಗೆ ಎಲ್ಲರಿಗೂ ಒಂದು ಹೆಲ್ಪ್ ಆಗಲಿ ಅಂತೇಳಿ ಇದನ್ನು ಕಂಡಕ್ಟ್ ಮಾಡ್ತಾ ಇದ್ದೇವೆ.
ದಯವಿಟ್ಟು ಸಾರ್ವಜನಿಕರು ಇದರ ಸದುಪಯೋಗವನ್ನು ಪಡ್ಕೊಳ್ಬೇಕು ಅಂತ ಹೇಳಿ ಗೌರವಾನ್ವಿತ ನಾಯಕನಾಯಕರು ನೀಡಿದಂತಹ ತಮ್ಮಲ್ಲಿ ಮನವಿಯನ್ನು ಮಾಡಿಕೊಳ್ತೇನೆ.
ಈ ಪ್ರದರ್ಶನದಲ್ಲಿ 65 ಮಳಿಗೆಗಳು ಇರ್ತವೆ. ಎಲ್ಲ ಬೇರೆ ಬೇರೆ ಇಂಟರ್ನ್ಯಾಷನಲ್, ನ್ಯಾಷನಲ್ ಕಂಪನಿಯಿಂದ ತಮ್ಮ ಎಲ್ಲ ಉತ್ಪಾದಕತೆಯನ್ನು ಪ್ರದರ್ಶಿಸಿದ್ದಾರೆ.
ಇನ್ನೇನು ಕೆಲವೇ ನಿಮಿಷಗಳಲ್ಲಿ ಇಲ್ಲಿ ಈ ಒಂದು ವೇದಿಕೆಯಲ್ಲಿ ಬಿಲ್ಡ್ಕೋರ್ 2025ರ ಉದ್ಘಾಟನಾ ಸಮಾರಂಭ ನೆರವೇರಲಿದೆ.
ಯಾಕಂದರೆ ಮಾಲೀಕರಿಗೆ ತಮ್ಮ ಮನೆಯನ್ನು ಕಟ್ಟಿಸ್ಲಿಕ್ಕೆ ಇಲ್ಲಿ ಒಂದೇ ರೂಫ್ನಲ್ಲಿ ಎಲ್ಲ ಅವ್ರಿಗೆ ನೋಡ್ಲಿಕ್ಕೆ ಸಿಗ್ತದೆ, ಹಿಡಿದು ಮಾಹಿತಿ ಸಿಗುತ್ತೆ. ಅವ್ರು ಹಿಡಿದು ಎಲ್ಲ ಪ್ರಾಡಕ್ಟ್ ನೋಡಿ ಅದ್ರ ಬಗ್ಗೆ ಎನ್ಕ್ವೈರಿ ಮಾಡ್ಕೋಬಹುದು. ಇದರಿಂದ ಅವ್ರಿಗೆ ತಮ್ಮ ಬೆಲೆಯಲ್ಲಿ ಅಥವಾ ತಮ್ಮ ಫೈನಾನ್ಷಿಯಲ್ ಏನು ಬಜೆಟ್ ಇರ್ತೈತೆ ಅದರಲ್ಲಿ ಒಂದು ಯಾವುದೋ ಹೊಸ ಹೊಸ ಉತ್ಪಾದನವನ್ನು ತಮ್ಮ ಮನೆಯಲ್ಲಿ ಅಳವಡಿಸಿಕೊಂಡು ತಾವು ಅದರ ಮ್ಯಾಕ್ಸಿಮಮ್ ಉಪಯೋಗವನ್ನು ಪಡ್ಕೊಳ್ಳುವಂಥ ಒಂದು ಉದ್ದೇಶವನ್ನು ಹೊಂದಿರ್ತೇವೆ. ಆಮೇಲೆ ಹಾಗೆ ಇದು ಎಲ್ಲ ಇಂಜಿನಿಯರ್ಸಿಗೂ ಹೊಸ ಹೊಸ ಪ್ರಾಡಕ್ಟದ ಮಾದರಿ ಮಾಹಿತಿಯನ್ನು ಒದಗಿಸುತ್ತೇವೆ. ಅವ್ರಿಗೂ ತಮ್ಮ ನಾಲೆಜನ್ನು ಅಪ್ಡೇಟ್ ಮಾಡ್ಕೊಳ್ಳೋಕೆ ಒಂದು ಸದುಪಯೋಗ ಆಗುತ್ತೆ ಅಂತೇಳಿ ಇದರಲ್ಲಿ ಹೇಳಿ ಬಯಸ್ತೀನಿ. ಆಮೇಲೆ ಹಾಗೆ ಇಂಜಿನಿಯರಿಂಗ್ ಸ್ಟೂಡೆಂಟ್ಸ್ಗಳಿಗೂ ಇದು ಹೊಸ ಏನು ಮಾರ್ಕೆಟ್ನಲ್ಲಿ ಅವೈಲೇಬಲ್ ಇದೆ, ಕಲಿಯುವ ಒಂದು ಬೇರೆ ಇರ್ತೈತಿ, ಇಲ್ಲಿ ಏನು ಮಾರ್ಕೆಟ್ನಲ್ಲಿ ಅವೈಲೇಬಲ್ ಇದೆ, ಹೇಗೆ ಇಂಡಸ್ಟ್ರಿ ವರ್ಕ್ ಆಗ್ತಾ ಇದೆ ಅದ್ರ ಬಗ್ಗೆನೂ ಇದರಲ್ಲಿ ಮಾಹಿತಿ ಸಿಗುತ್ತೆ. ಆಮೇಲೆ ಇದರಲ್ಲಿ ಹೌಸಿಂಗ್ ಲೋನ್ ಬ್ಯಾಂಕ್ಸು ಬಂದಿದ್ದಾವೆ. ಅವು ಎಲ್ಲ ಸಾರ್ವಜನಿಕರಿಗೆ ತಮ್ಮ ತಮ್ಮ ಎಷ್ಟು ಯಾವ್ಯಾವ ಲೋನ್ ಅವೈಲೇಬಲ್ ಇದೆ ಅನ್ನೋದು ಮಾಹಿತಿಯನ್ನು ಕೊಡುತ್ತಿದ್ದಾರೆ. ನನ್ನ ಹೆಸರು AC tahsildar, ನಾ ಬಿಲ್ಡ್ ಕೋಡ್ ಕಮಿಟಿಯ ಚೇರ್ಮನ್.
President FCC Dharwad. ನಾವು ಪ್ರತಿ 2 ವರ್ಷಕ್ಕೊಮ್ಮೆ ಈ ಬಿಲ್ಡಿಂಗ್ ಮೆಟೀರಿಯಲ್ ಎಕ್ಸಿಬಿಷನ್ ಕಂಡಕ್ಟ್ ಮಾಡ್ತಿರ್ತೇವೆ. 2087ರಿಂದ ನಾವು ಈ ಎಕ್ಸಿಬಿಷನ್ ಅನ್ನು ಪ್ರಾರಂಭಿಸಿದ್ದೇವೆ. ಇಲ್ಲಿಯವರೆಗೆ 12 ಎಕ್ಸಿಬಿಷನ್ ಕಂಡಕ್ಟ್ ಮಾಡಿದ್ದೇವೆ. ಇದು ನಮ್ಮದು 13ನೇದು. ಈ ಪ್ರದರ್ಶನದಲ್ಲಿ ಸುಮಾರು 66 ಮಳಿಗೆಗಳಿವೆ. ಹೊರಗಡೆ ಒಂದು 67ನೇದು ಒಂದಿದೆ. ಈ 66 ಮಳಿಗೆಗಳ ಪೈಕಿ ಟೈಲ್ಸ್ದವರು, ಸ್ಯಾನಿಟರಿ ವೇರ್ದವರು, ಆಮೇಲೆ CP ಫಿಟ್ಟಿಂಗ್ಸ್ದವರು, ಫ್ಲೋರಿಂಗ್ದವರು, ಆಮೇಲೆ ಸಿಮೆಂಟ್ ಪ್ರೊಡಕ್ಟ್ಸ್ದವರು, RMC ಅವರು, ಹಿಂಗೆ ನಾನಾ ವಿಧ, ಆಮೇಲೆ ಬ್ಯಾಂಕಿಂಗ್ ಸೆಕ್ಟರ್ದವರು, ಇವರೆಲ್ಲ ಪಾಲ್ಗೊಂಡು ತಮ್ಮ ತಮ್ಮ ಪ್ರಾಡಕ್ಟನ್ನು ಪ್ರದರ್ಶಿಸುತ್ತಿದ್ದಾರೆ. ಈ ಬ್ಯಾಂಕಿನವರು ತಮ್ಮ ತಮ್ಮ ಬಡ್ಡಿ, ಇದು ರೇಟ್ ಆಫ್ ಇಂಟ್ರೆಸ್ಟು, ತಮ್ಮದೇನು ತಮ್ಮ ಬ್ಯಾಂಕಿನಲ್ಲಿ ಏನು ತೊಗೊಂಡ್ರೆ ಏನು ಫಾಯ್ದೆ ಆಕೈತೆ ಅನ್ನೋದು ಮಾಹಿತಿಯನ್ನು ಕಟ್ಟಡ ಮಾಲೀಕರಿಗೆ ಒದಗಿಸುತ್ತಾರೆ. ಸಂತೋಷ್ ಅಂಚಟಗೇರಿ.
ನಮಸ್ಕಾರ, ನನ್ನ ಹೆಸರು ಬಸವರಾಜ್ ಹಿರೇಮಠ ಅಂತ. ನಾನು Forum of Consulting Civil Engineer ಎಕ್ಸಿಕ್ಯೂಟಿವ್ ಕಮಿಟಿ ಮೆಂಬರ್ ಅದೇನೆ. ಆ್ಯಕ್ಚುಲಿ ಇದು ಬಿಲ್ಡ್ ಡೆಕೋರ್ ಮಾಡಾತಿ ಈಗ ಒಂದು 15 ವರ್ಷದಿಂದ ಕಂಟಿನ್ಯೂಸ್ ಮಾಡತ್ತೀವಿ. ಇದ್ರೊಳಗೆ ಎಲ್ಲ ರೀತಿಯಿಂದ ಎಲ್ಲ ಸ್ಟಾಲ್ಗಳು ಬಂದಾವು. ಅಂದ್ರೆ ಬಿಲ್ಡಿಂಗಿಗೆ ಕನ್ಸ್ಟ್ರಕ್ಷನ್ ಏನು ಬೇಕು ಅನುಕೂಲ, ಯಾವ ಮೆಟೀರಿಯಲ್ ಬೇಕೋ ಆ ಎಲ್ಲ ಮೆಟೀರಿಯಲ್ದು ಕಂಪ್ನಿಗಳು, ಎಲ್ಲ ಕಂಪ್ನಿಗಳು ಬಂದಾವು. ಅದು ಎಲ್ಲ ಗ್ರಾಹಕರಿಗೆ, ಅಂದ್ರೆ ಮನೆ ಕಟ್ಟೋರಿಗೆ ಅನುಕೂಲ ಆಗಲಿ ಅಂತ ಈ ಎಕ್ಸಿಬಿಷನ್ ಮಾಡತ್ತೀವಿ. ಇದ್ರೊಳಗೆ ಸಾಕಷ್ಟು ಹೊಸ ಹೊಸ ಐಟಮ್ಗಳು ಬಂದಾವು. ಎಲ್ಲ ಇಲ್ಲಿ ಬಂದು ನೋಡಿದ್ರೆ ನಿಮ್ಗೆ ಇದ್ರದ ಅನುಭವ ಆಕೈತಿ. ನಮ್ಮ ಸಾರ್ವಜನಿಕರು ದಯವಿಟ್ಟು ಬಂದು ಇದ್ರ ಉಪಯೋಗ ತಗೋಬೇಕಂತ ಹೇಳಿ ಕೇಳ್ಕೊತೇನೆ, ಮನವಿ ಮಾಡ್ಕೋತೇನೆ.